ನಾನು ಮೈಸೂರಿನಲ್ಲಿ MBBS ಪದವಿ ಪಡೆದ ನಂತರ ಒಂದು ವರ್ಷ ಹೌಸ್ ಸರ್ಜನ್ ಆಗಿ ದುಡಿಯುವಾಗಿನ ಘಟನೆ ಇದು. KR ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗದಲ್ಲಿ ಅಂದು ಔಟ್ ಪೇಷಂಟ್ ವಿಭಾಗದಲ್ಲಿ ದುಡಿದು ಮಧ್ಯಾಹ್ನ ಗಂಟೆ 1:15 ಹಾಗೆ ಬಹಳಷ್ಟು ಬಳಲಿ ಶ್ರೀರಾಮಪೇಟೆಯ ನನ್ನ ರೂಮಿಗೆಂದು ಹೋಗುವಾಗ ಆಸ್ಪತ್ರೆಯ ಹೊರಗೇಟಿನ ಬಳಿ ಒಬ್ಬ ಕುಷ್ಠರೋಗಿಯನ್ನು ಗಾಡಿಯಲ್ಲಿ ಕುಳ್ಳಿರಿಸಿ ತಳ್ಳುತ್ತಲೇ ಒಬ್ಬಾಕೆ ಬಂದಳು. ನನ್ನನ್ನು ಕಂಡೊಡನೆ ಇಬ್ಬರೂ ಒಟ್ಟಾಗಿ, ಅಪ್ಪ ದೇವರೇ, ಈ ಪಾಪಿಯತ್ತ ದೃಷ್ಟಿ ಆಯಿಸಿ ಬುದ್ಧಿ ಎಂದು ಅಂಗಲಾಚಿದರು. ನನ್ನ ಹೃದಯ ಹಿಂಡಿತು. ಪಾಪ, ಆತ ಕುಷ್ಠರೋಗದಿಂದ ಕೈಕಾಲುಗಳ ಎಲ್ಲ ಬೆರಳುಗಳು ತುಂಡಾಗಿ ಹೋಗಿ ಆ ಸಂಕಷ್ಟದಲ್ಲೇ ವಿನೀತನಾಗಿ ಬಿಡುತ್ತಿದ್ದಾನೆ. ಈಕೆ ಹರಿತ ಸೀರೆಯನ್ನುಟ್ಟುಕೊಂಡೇ ಆತನ ಮೇಲಿನ ಅತ್ಯಭಿಮಾನದಿಂದ ಸಂಕಟದ ಮಧ್ಯೆಯೂ ಭರವಸೆ ತೆಳೆದು ಬದುಕುತ್ತಿದ್ದಾಳೆ. ತಕ್ಷಣವೇ ನಾನು ಕಿಸಿಗೆ ಕೈ ಹಾಕಿ 10 ರೂಪಾಯಿ ಒಂದು ನೋಟನ್ನೇ ಆತನ ಕೈಗಿತ್ತೆ. ನನ್ನ ಒಳಮನಸ್ಸಿನಲ್ಲಿ ಬಹಳಷ್ಟು ವ್ಯಥೆ ಇತ್ತು. ಪಾಪ, ಅವರಿಗೆ 100 ಕೊಟ್ಟು ಸಹಕರಿಸಬಹುದಾಗಿತ್ತು, ಆದರೆ ಸದ್ಯ ಆಗುತ್ತಿಲ್ಲವಲ್ಲ ಎಂಬುದಾಗಿ. ಈ ಅಳಲನ್ನು ಮರೆಯಲೆಂದೇ ನನ್ನ ರೂಮಾದ ವಿವೇಕ ಸಂಪದಕ್ಕೆ ಬಂದಾಕ್ಷಣವೇ 100 ಸಾಷ್ಟಾಂಗ ನಮನ ಸಲ್ಲಿಸಿ ಆದಷ್ಟು ಬೇಗ ಎಣಿಸಿಕೊಂಡಂತೆ ತ್ಯಾಗ ಹಾಗೂ ಸೇವೆಯ ಸನ್ಮಾರ್ಗದಲ್ಲಿ ಮುನ್ನಡೆಸಿದೇವಾ ಎಂದೇ ಕಣ್ತುಂಬಿ ಅಂಗಲಾಚಿದೆ. ಆದರೆ ಮರುದಿನ ಬೆಳಗ್ಗೆ ನನ್ನ ಧ್ಯಾನದ ವೇಳೆ ಶ್ರೀ ಗುರುಜಿ ನನಗೆ ಚೆನ್ನಾಗಿ ಗದರಿಸಿ, ನೋಡು ಮಗು, ಆ ಕುಷ್ಠರೋಗಿಗೆ ನೀನು ರೂ 10 ಕೊಟ್ಟು ಮಹಾಪರಾಧ ಮಾಡಿದೆ. ಆತ ಹೆಂಡತಿಗೆ ಗದರಿಸಿ ಹೊಡೆದು ಬಡಿದು ಶರಾಬು ಅಂಗಡಿಗೆ ಹೋಗಿ ಅಷ್ಟೂ ಹಣದಿಂದ ಅಮಲೇರಿಸಿಕೊಂಡು ರಾಕ್ಷಸನಂತೆ ವರ್ತಿಸಿ ರಾತ್ರಿಡೀ ಕೂಗಾಡಿ ಹುಚ್ಚನೇ ಆಗಿದ್ದಾನೆ. ನಿನ್ನ ಉದಾರತೆಗೂ ಮಿತಿರಲಿ ಜೋಕೆ ಎಂದು ಎಚ್ಚರಿಸಿದ್ದರು. ತಕ್ಷಣವೇ ನಾನು ಸಾಷ್ಟಾಂಗ ಪ್ರಣಾಮದೊಂದಿಗೆ ಮನ್ನಿಸಿ ಮುನ್ನಡೆಸಿ ದಾರಿ ತೋರಿ ಮೇಲೆತ್ತಿ ಮಹಾಪರಾಧವಾಯಿತು ಕ್ಷಮಿಸಿ ಎಂದು ಬೇಡಿಬ್ಯಾಡಿದ್ದೆ. ಎಂದಿನಂತೆ ಮರುದಿನವೂ ಆಸ್ಪತ್ರೆ ಡ್ಯೂಟಿ ಮುಗಿಸಿ ಮಧ್ಯಾಹ್ನ ಹೊರಗೆ ಬರುವಾಗಲೇ ಅದೇ ಜೊತೆಯ ಭೇಟಿಯಾಯಿತು. ಆಕೆಯೇ ಓಡಿ ಬಂದು ನನ್ನ ಪಾದಕ್ಕೆರಗಿ, ಬುದ್ಧಿ, ಈ ಗಂಡಸು ನಿನ್ನೆ ನೀವಿತ್ತ ಹಣದಿಂದ ಪೂರ್ತಿ ಶರಾಬು ಕುಡಿದು ನನಗೆ ಚೆನ್ನಾಗಿ ಹೊಡೆದು ಬಡಿದು ನೋಡಿಲ್ಲಿ ಹೇಗೆ ಗಾಯ ಮಾಡಿದ್ದಾರೆ ನೋಡಿ, ಚೂರಾದ ಈ ಸೀರೆಯನ್ನೆಲ್ಲ ಹರಿದು ಚಿಂದಿ ಮಾಡಿ ರಾತ್ರಿಡೀ ರಾಕ್ಷಸನಂತೆ ವರ್ತಿಸಿ ನಿಮ್ಮ ಪವಿತ್ರ ಹಣದ ಬೆಲೆ ತಿಳಿಯದಂತೆ ಅಪವ್ಯಯ ಮಾಡಿ ಆಗಿದೆ ದೇವರೇ, ದಮ್ಮಯ್ಯ ನನ್ನ ಮೇಲೆ ಶಾಪ ಕೊಡಿದಿರಿ ಎಂದು ಗಳಗಳನೆ ಅಳುತ್ತಲೇ ನನ್ನ ಪಾದದ ಮೇಲೆ ಬಿಸಿ ಕಂಬನಿ ಹರಿಸಿಯೇ ಬಿಟ್ಟಳು. ಕಣ್ತುಂಬಿದ ನಾನೂ ಆಗ ಆತನಿಗೆ ಬುದ್ಧಿ ಹೇಳಿದೆ. ಪಂಚಾಕ್ಷರಿ ಮಂತ್ರ ಹೇಳಿಕೊಟ್ಟು ಕುಡಿತದ ಆಸೆ ಮೂಡಿದಾಗ ಇಬ್ಬರೂ 10 ನಿಮಿಷವಾದರೂ ಈ ಮಂತ್ರಸ್ಮರಣೆ ಮಾಡಲೇಬೇಕೆಂದೆ. ರೂಮಿಗೆ ಬಂದೊಡನೆ ಪುನಃ 108 ಸಾಷ್ಟಾಂಗಗಳನ್ನು ಅರ್ಪಿಸಿ ಶ್ರೀ ಗುರುಜಿ ಬಳಿ ಹೇಳಿದೆ, ಪ್ರಭು, ನೀವು ನಿಜವಾಗಿಯೂ ನಿಷ್ಪಕ್ಷಪಾತಿಯೇ ಸರಿ. ಹಾಗೆಂದೇ ನೀವು ನಿನ್ನೆ ಆ ಘಟನೆಯ ಬಗ್ಗೆ ಸ್ಪಷ್ಟವಾಗಿ ಹೇಳಿದಿರಿ. ಇಂದೇ ಬೆಳಗ್ಗೆ ನನ್ನನ್ನು ತಿದ್ದಿ ತೀಡಿದ್ದೀರಿ. ಹೇ ದೇವ, ನಿಮ್ಮ ಕರುಣೆಗೆ ಎಣೆಯುಂಟೆ? ನಾನಂತೂ ಸದಾ ನಿಮ್ಮವನೇ ಎಂಬಾಗಲೇ ಕಣ್ಣೀರು ಧಾರಾಕಾರವಾಗಿ ಹರಿದಿತ್ತು. ನಿಜ, ದಾನ ಮಾಡಿದೆ ಎಂದು ನಾವೆದೆಷ್ಟೋ ಬಾರಿ ಹಿಗ್ಗುವುದುಂಟು. ಆದರೆ ಆ ದಾನವೆಂಬುದು ಭಗವತ್ಪ್ರಿಯವಾಗಿದೆಯೇ ಎಂಬುದು ಅತಿ ಅತಿ ಮುಖ್ಯ. ಅದಕ್ಕೆ ದೇವರ ಮಾರ್ದನಿ ಕೇಳುವ ಸೌಭಾಗ್ಯ ಆದಷ್ಟು ಬೇಗ ಬೆಳೆಸಿಕೊಳ್ಳಲೇಬೇಕಲ್ಲವೇ?